ನಮಸ್ಕಾರ. Auction ಮುಗಿದ ಬಳಿಕ ಹೀಗಿದೆ ನೋಡಿ RCB ತಂಡದ ಹೊಸ ಸ್ಕ್ವಾಡ್. ಹೊಸ 12 ಆಟಗಾರ್ತಿಯರನ್ನ ಖರೀದಿಸಿತು RCB. ತಂಡಕ್ಕೆ ಎಂಟ್ರಿ ಕೊಟ್ಟರು ಸ್ಟಾರ್ ಆಟಗಾರ್ತಿಯರು. ಹಾಗಾದರೆ ಸುದ್ದಿಯ ಸಂಪೂರ್ಣ ಮಾಹಿತಿ ಏನು? ಅಷ್ಟಕ್ಕೂ 2026ರ WPLಗೆ RCBಯ ಹೊಸ ಸ್ಕ್ವಾಡ್ ಹೇಗಿದೆ ಗೊತ್ತಾ? ಹೀಗೆ ಇದರೆಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತಾ ಹೋಗ್ತೀನಿ. ಆದ್ದರಿಂದ ದಯವಿಟ್ಟು ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಆದರೆ ಅದಕ್ಕಿಂತಲೂ ಮುನ್ನ ನೀವು ಕೂಡ RCB ತಂಡದ ಅಭಿಮಾನಿಗಳಾಗಿ ಈ ವಿಡಿಯೋವನ್ನು ನೋಡುತ್ತಿದ್ದರೆ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನೆಲ್ಗೊಂದು ಸಬ್ಸ್ಕ್ರೈಬ್ ಮಾಡಿ. ಹೌದು, ಡೆಲ್ಲಿಯಲ್ಲಿ ನಡೆದ ಮಹಿಳಾ ಪ್ರೀಮಿಯರ್ ಲೀಗ್ನ ಮೆಗಾ ಹರಾಜಿನಲ್ಲಿ ಒಟ್ಟು 276 ಆಟಗಾರ್ತಿಯರು ಹರಾಜಿನಲ್ಲಿ ಭಾಗವಹಿಸಿದರು. ಇದರಲ್ಲಿ ಖಾಲಿ ಇದ್ದ 73 ಸ್ಥಾನಗಳಿಗೆ 67 ಆಟಗಾರ್ತಿಯರು ಇದೀಗ ಭರ್ತಿಯಾಗಿದ್ದಾರೆ. ಅದರಲ್ಲಿಯೂ ಪ್ರಮುಖವಾಗಿ ಎರಡನೇ ಆವೃತ್ತಿಯಲ್ಲಿ ಚಾಂಪಿಯನ್ ಆಗಿದ್ದ ನಮ್ಮ ರಾಯಲ್ ಚಾಲೆಂಜರ್ಸ್ ಬೆಂಗಳೂರು ತಂಡದ ಮೇಲೆ ಎಲ್ಲರ ದೃಷ್ಟಿ ನೆಟ್ಟಿತ್ತು. ಯಾಕಂದ್ರೆ 2024ರ ಆವೃತ್ತಿಯಲ್ಲಿ ಚಾಂಪಿಯನ್ ಆಗಿದ್ದ RCB ಹರಾಜಿಗೂ ಮುನ್ನ ಕೇವಲ 4 ಆಟಗಾರ್ತಿಯರನ್ನ ತಂಡದಲ್ಲಿ ಉಳಿಸಿಕೊಂಡು ಉಳಿದವರನ್ನ ತಂಡದಿಂದ ಕೈಬಿಟ್ಟಿತ್ತು. ಕೈಬಿಟ್ಟ ಆಟಗಾರ್ತಿಯರಲ್ಲಿ ಹಲವು ಸ್ಟಾರ್ ಆಟಗಾರ್ತಿಯರೇ ಸೇರಿದ್ದರು. ಹೀಗಾಗಿ ಮೆಗಾ ಹರಾಜಿನಲ್ಲಿ RCB ಯಾವ ಆಟಗಾರ್ತಿಯರ ಹಿಂದೆ ಬೀಳಬಹುದು ಎಂಬ ನಿರೀಕ್ಷೆ ಎಲ್ಲರಲ್ಲಿಯೂ ಇತ್ತು. ಅದರಂತೆ 6.15 ಕೋಟಿ ರೂಪಾಯಿಯ ಬಜೆಟ್ನೊಂದಿಗೆ ಹರಾಜಿಗೆ ಬಂದಿದ್ದ RCB ಒಟ್ಟು 12 ಹೊಸ ಆಟಗಾರ್ತಿಯರನ್ನ ತನ್ನ ತಂಡಕ್ಕೆ ಸೇರಿಸಿಕೊಂಡಿದೆ. ಹಾಗಾದರೆ RCBಯ ಹೊಸ ಸ್ಕ್ವಾಡ್ ಹೇಗಿದೆ ಅಂತ ನೋಡ್ತಾ ಬರುವುದಾದ್ರೆ, ಹರಾಜಿಗೂ ಮುನ್ನ RCB retain ಮಾಡಿಕೊಂಡಿರುವ ನಾಲ್ವರು ಆಟಗಾರ್ತಿಯರು ಯಾರ್ಯಾರು ಅಂತ ನೋಡುವುದಾದ್ರೆ Smriti Mandhana, Ellyse Perry, Richa Ghosh ಮತ್ತು ಶ್ರೇಯಾಂಕಾ ಪಾಟೀಲ್ ಅವರನ್ನ RCB retain ಮಾಡಿಕೊಂಡಿತ್ತು. ಇವರನ್ನ ಕ್ರಮವಾಗಿ 3.5, 2, 2.4, 60 ಲಕ್ಷ ರೂಪಾಯಿಗಳನ್ನ ನೀಡಿ ತಂಡದಲ್ಲಿ ಉಳಿಸಿಕೊಂಡಿತ್ತು. ಇನ್ನು ಈ ಬಾರಿಯ ಮೆಗಾ ಹರಾಜಿನಲ್ಲಿ ನಮ್ಮ RCB ಯಾವೆಲ್ಲ ಆಟಗಾರ್ತಿಯರನ್ನ ಖರೀದಿಸಿದೆ ಅಂತ ನೋಡ್ತಾ ಬರುವುದಾದ್ರೆ, ಮೊದಲನೇದಾಗಿ ಜಾರ್ಜಿಯಾ ಓಲ್ ರವರನ್ನ 60 ಲಕ್ಷ ರೂಪಾಯಿಗಳಿಗೆ ಬೈ ಮಾಡಿದರೆ, ನಡಿನ್ ಡಿ ಕ್ಲರ್ಕ್ ರವರನ್ನ 65 ಲಕ್ಷ ರೂಪಾಯಿಗಳಿಗೆ ಖರೀದಿಸಿತು ಮತ್ತು ರಾಧಾ ಯಾದವ್ ರವರನ್ನ 65 ಲಕ್ಷ ರೂಪಾಯಿಗಳಿಗೆ ತನ್ನ ತಂಡಕ್ಕೆ ಸೇರಿಸಿಕೊಂಡಿತು ಮತ್ತು ಇಂಗ್ಲೆಂಡ್ನ ವೇಗಿ ಲಾರೆನ್ ಬೆಲ್ ರವರನ್ನ 90 ಲಕ್ಷ ರೂಪಾಯಿಗಳಿಗೆ ಹಾಗೂ ಲೆನ್ಸಿ ಸ್ಮಿತ್ ರವರನ್ನ ಕೇವಲ 30 ಲಕ್ಷ ರೂಪಾಯಿಗಳಿಗೆ RCB ಖರೀದಿ ಮಾಡಿತ್ತು ಮತ್ತು ಪ್ರೇಮ ರಾವತ್ ರವರನ್ನ 20 ಲಕ್ಷ ರೂಪಾಯಿಗಳನ್ನ ನೀಡಿ RTM ಬಳಸಿತು. ಅರುಂಧತಿ ರೆಡ್ಡಿ ರವರನ್ನ 75 ಲಕ್ಷ ರೂಪಾಯಿಗಳಿಗೆ, ಪೂಜಾ ವಸ್ತ್ರಕರ್ ಅವರನ್ನ 85 ಲಕ್ಷ ರೂಪಾಯಿಗಳಿಗೆ ಮತ್ತು ಗ್ರೇಸ್ ಹ್ಯಾರಿಸ್ ರವರನ್ನ 75 ಲಕ್ಷ ರೂಪಾಯಿಗಳಿಗೆ RCB by ಮಾಡಿತ್ತು ಮತ್ತು ಗೌತಮಿ ನಾಯಕ್ ರವರನ್ನ 10 ಲಕ್ಷ ಹಾಗೂ ಪ್ರೀತಿಶ್ ಕುಮಾರ್ ಅವರನ್ನ 10 ಮತ್ತು ಡಿ ಹೇಮಲತಾ ರವರಿಗೆ 30 ಲಕ್ಷ ರೂಪಾಯಿಗಳನ್ನು ನೀಡಿ RCB ತಂಡ ಬೈ ಮಾಡಿತ್ತು. ಸ್ನೇಹಿತರೆ, ಈ ಮುಖ್ಯವಾಗಿ RCBಯ ಈ ಫುಲ್ ಸ್ಕ್ವಾಡ್ ಹೇಗಿದೆ ಅನ್ನೋದನ್ನ ಇದೀಗ ನೀವು ಈ ಹಂತದಲ್ಲಿ ಸ್ಕ್ರೀನ್ ಮೇಲೆ ನೋಡ್ತಾ ಇದ್ದೀರಾ ಸ್ನೇಹಿತರೆ.
ಒಟ್ನಲ್ಲಿ RCBಯ ಬ್ಯಾಟಿಂಗ್, ಬೌಲಿಂಗ್, ಫೀಲ್ಡಿಂಗ್ ಸಖತ್ತಾಗಿ ಕಾಣಿಸ್ಕೊಳ್ತಾ ಇದೆ. ಅದರಲ್ಲಿ ಫಿನಿಷರ್ಗಳಾಗಿ Richa Ghosh ಹಾಗೂ ನಡಿನ್ ಡಿ ಕ್ಲಾರ್ಕ್ ರವರು ಕೊನೆ ಹಂತದಲ್ಲಿ ಬಂದು ತಂಡಕ್ಕೆ ಒಂದೊಳ್ಳೆ ಫಿನಿಶಿಂಗ್ ಟಚ್ ನೀಡುವುದರಲ್ಲಿ ಯಾವುದೇ ಅನುಮಾನವಿಲ್ಲ ಸ್ನೇಹಿತರೆ. ಒಂದರ್ಥದಲ್ಲಿ ಇದೇ ಬಲಿಷ್ಠ ತಂಡ ಮತ್ತೊಮ್ಮೆ ಚಾಂಪಿಯನ್ ಆದರೂ ಕೂಡ ಅಚ್ಚರಿ ಪಡಬೇಕಾಗಿಲ್ಲ. ನೋಡಿದ್ರಲ್ಲ, WPL mega auction ಬಳಿಕ RCBಯ ಹೊಸ ಸ್ಕ್ವಾಡ್ ಹೇಗಿತ್ತು ಅಂತ ತಿಳಿಸಿಕೊಡುವ ನಮ್ಮ ಈ ಪ್ರಯತ್ನ ನಿಮ್ಗೆ ಇಷ್ಟವಾಗಿದ್ದಲ್ಲಿ ತಪ್ಪದೆ ಈ ಕೂಡಲೇ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ, ಧನ್ಯವಾದಗಳು ಸ್ನೇಹಿತರೆ.